Hi friends, welcome back to my channel. ನಾನು ಶೋಭಾ. ನಾನಿವತ್ತು ಮಧ್ಯಾಹ್ನ ಮೇಲೆ ಲಾಗ್ಸ್ ಮಾಡ್ತಾ ಇದ್ದೀನಿ. ಸೊ ಮನೆಯಲ್ಲೇ ಇದ್ದೀನಿ. ಇವತ್ತು ಗುರುವಾರ, ತಿಂಗಳಿಗೆ ಒಂದ್ಸರಿ ನನ್ನ ಅಂಗಡಿಗೆ ಲೀವ್ ಇರುತ್ತೆ. ಸೊ ಮನೇಲಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ಸ್ ಬೆಳಿಗ್ಗೆಯಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಾಪುಗೆ ಹಾಂ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಮನೆಗೆ ಸ್ವಲ್ಪ ಸಾಮಾನು ಬೇಕು ಅಂದರೆ ಎಣ್ಣೆ ಬೇಕು ಮತ್ತು ಸಕ್ಕರೆ, ಸೊ ಅದೆಲ್ಲನೂ ಹೋಗಿ ಸೊ ತಗೊಬರ್ತೀವಿ. ಪಾಪು ಕೂಡ ಇವಾಗ ಸ್ಕೂಲಿಂದ ಬಂದಿದ್ದಾನೆ. ಸೊ ಬನ್ನಿ, ಎಲ್ಲರದ್ದು ಸ್ನಾನ ಆಯಿತು, ಇವಾಗ ಪೂಜೆ ಮಾಡಿ ಮತ್ತೆ ಹೋಗ್ತೀನಿ. ಸೊ ಇವತ್ತಿನ ವ್ಲಾಗ್ಸ್ನ ಪೂರ್ತಿ ನೋಡಿ, ಇಷ್ಟ ಆದರೆ ವಿಡಿಯೋ ಕೊನೆಗೆ ಲೈಕ್ ಮಾಡಿ, ಹೊಸಬ್ರು ಯಾರನ್ನ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ. ಫಸ್ಟ್ ಪೂಜೆನ ಮುಗಿಸ್ಬಿಡ್ತೀನಿ. ಸೊ ನೋಡಿ, ಇವಾಗ ಬಂದಿದ್ದಾನೆ ಪಾಪು. ಎಲ್ಲಿ ಗುಂಡ? ಹಾಯ್ ಮಾಡು, ಹಾಯ್ ಮಾಡು. ಎಲ್ಲಿ ನೋಡಿ, ಯಾವಾಗೂ ತಿಂತಾ ಇರ್ತಾನೆ ಚಾಕ್ಲೇಟು, ಕೇಕು. ಸೊ ಆ ಥರ ತರಲೆ ತರಲೆ ಸುಬ್ಬ ನೀನು. ಹಿಡ್ಕೊ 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 ಹಿಡ್ಕೊ. ಸೊ ಓಕೆ ಬನ್ನಿ ಫ್ರೆಂಡ್ಸ್, ಫಸ್ಟು ಪೂಜೆನ ಮುಗಿಸಿ ಮತ್ತು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಪೂಜೆ ಕೂಡ ಆಯಿತು ಫ್ರೆಂಡ್ಸ್. ಇವಾಗ ಪೂಜೆ ಮುಗಿಸಿ ಇವಾಗ ಆಚೆ ಹೋಗ್ತಾ ಇದ್ದೀವಿ. ಸೊ ನೋಡ್ಬೋದು, ಇವತ್ತು ಗುರುವಾರ ಬೆಳಿಗ್ಗೆ ಪೂಜೆ ಫಸ್ಟ್ ಟೈಮ್ ಮಾಡಿರೋದು. ಸೊ ಯಾವಾಗೂ ಸಂಜೆ ಪೂಜೆ ಮಾಡ್ತಾ ಇದ್ದಿದ್ದು. ಇಲ್ಲಿ ಪಾಪು ರೆಡಿ ಆಗ್ತಾವನೆ. ಬೆಳಿಗ್ಗೆ ಸ್ನಾನ ಮಾಡಿಸಿದ್ದೀನಿ, ಮತ್ತೆ ಸ್ನಾನ ಮಾಡ್ಕೊಂಬಂದವನೆ ಅವರಪ್ಪ ಜೊತೆ. ಸೊ ಪಾಪು ಈ ಥರ ರೆಡಿ ಆಗಿದ್ದಾನೆ. ಎಲ್ಲಿ ಚಿನ್ನಿ, ಈ ಕಡೆ ತಿರುಗು ತಿರುಗು ಚಿನ್ನಿ. ವಾವ್, ಎರಡು ಸಲ ಸ್ನಾನ ಆಗೋಯ್ತು ನೋಡು. ಸೊ ಇವತ್ತೇನು ಗುರುವಾರ, ನಾನು ಮನೆಯಲ್ಲಿದ್ದೆ ಫ್ರೆಂಡ್ಸು. ಬೆಳಿಗ್ಗೆಯಿಂದನೇ ನಾನು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿಕೊಂಡೆ. ಪಾಪು ಇನ್ನೂ ಮಲಗಿದ್ದ, ಎಂಟೂವರೆ ಎಂಟು ಮುಕ್ಕಾಲಾಗ್ತಾ ಬಂದಿತ್ತು. ಸೊ ಎಬ್ಬಿಸ್ತಾಯಿದ್ರು ಎದ್ದೇಳೋದೆಲ್ಲ, ಅಷ್ಟು ಗಾಢ ನಿದ್ರೆಯಲ್ಲಿದ್ದ ಬೆಳಿಗ್ಗೆನೇ ಅವನು. ಸೊ ಆದರೆ ಪಾಪ ಬೆಳಿಗ್ಗೆ ಲೇಟಾಗಿ ಮಲಗ್ತಾನೆ, ನೈಟು ಬೆಳಿಗ್ಗೆ ಎಷ್ಟು ಎಬ್ಸಿದ್ರು ಏಳೋದೇ ಇಲ್ಲ ಅಂತ ಹೇಳಿ ಹಠ ಮಾಡ್ತಾನೆ. ಸೊ ತುಂಬಾ ಮುದ್ದು ಮಾಡಿ ಒಂದು ಸ್ವಲ್ಪ ಹೊತ್ತು ಆಮೇಲೆ ಎಬ್ಬಿಸ್ದೆ. ಎಬ್ಬಿಸಿ ಸ್ನಾನಕ್ಕೆ ನೀರಿಟ್ಟಿದ್ದು, ಚೇತುನು ಹೋಗಿ ಸ್ನಾನಕ್ಕೆ ನೀರು ಬಿಟ್ಟು ಬಿಟ್ಟು ಬಂದಿದ್ದ. ಸೊ ನನಗೆ ತಿಂಗ್ಳಿಗೆ ಒಂದು ದಿವಸ ಮಾತ್ರನೇ ರಜೆ ಇರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಒನ್ ಅವರ್ ಒಂದು ಎಕ್ಸ್ಟ್ರಾ ಮಲಗಿದ್ವೇನೋ ಅಷ್ಟೇ. ಅಷ್ಟರಲ್ಲಿ ನೀರು ಕೂಡ ಕಾದಿತ್ತು. ಮತ್ತು ಪಾಪುಗಂತ ಹೇಳಿ ನಾನು ಸೊ ಬಿಟ್ರೂಟ್ ಮತ್ತು ಬೇಳೆ ಹಾಕಿ ಕಿಚಡಿನ ಮಾಡಿ ತಿನ್ನಿಸ್ಬಿಟ್ಟು ಕಳಿಸ್ದೆ. ಅದನ್ನು ಸ್ವಲ್ಪ ಮಾತ್ರನೇ ತೋರಿಸ್ಬೇಕಾಯ್ತು. ಮತ್ತು ಬೆಂದ ಮೇಲೆ ತುಂಬಾ ಲೇಟ್ ಆಗೋಯ್ತು ಸ್ಕೂಲ್ಗೆ ಅಂತ ಹೇಳ್ಕೊಂಡು ಮತ್ತೆ ತೋರಿಸ್ಲಿಲ್ಲ. ಒಗ್ಗರಣೆ ಆಗಿ ವಿಜಿಲ್ ಹಾಕೋವರೆಗೂ ಮಾತ್ರನೇ ತೋರಿಸ್ದೆ ನಾನು. ಸೊ ಹಿಂದೆ ಕೂಡ ನಾನು ಹಿಂದಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇವಾಗ ರಾ ತಿನ್ನಿಸ್ಬಿಟ್ಟು ಕಿಚಡಿ ಎಲ್ಲ ತಿನ್ನಿಸಿ ಅಷ್ಟರಲ್ಲಿ ಸ್ನಾನನ ಮುಗಿಸ್ಕೊಂಡೆ. ಬಿಸಿ ಬಿಸಿ ನೀರ್ದು ಸ್ನಾನನ ಮಾಡಿಸಿ. ಸೊ ಬೆಳಿಗ್ಗೆ ಟೈಮ್ ಈ ರೀತಿ ಮಕ್ಕಳನ್ನ ರೆಡಿ ಮಾಡ್ಕೊ ಕಳಿಸೋದೇ ತುಂಬಾ, ಅದು ಚಿಕ್ಕ ಮಕ್ಕಳದ್ದು ಅಂದರೆ ತುಂಬಾ ಸ್ವಲ್ಪ ಕಷ್ಟನೇ, ಯಾಕಂದರೆ ನಿದ್ದೆಗಣ್ಣಲ್ಲಿ ಇರ್ತಾರೆ. ಸೊ ಎಷ್ಟು ಎಬ್ಸಿದ್ರು ಏಳೋದೇ ಇಲ್ಲ, ಮುಖ ಅಂತೂ ಮುಟ್ಟೋದಕ್ಕೆ ಬಿಡ್ತಾ ಇರಲಿಲ್ಲ. ಮತ್ತು ಸ್ವಲ್ಪ ಪೌಡ್ರ್ ಹಾಕಿ ಮತ್ತು ನೀಟಾಗಿ ಅವನಿಗೆ ಜಡೆ ಎಲ್ಲ ಅಂದರೆ ಹೇರೆಲ್ಲ ನೀಟ್ ಮಾಡಿ ಪೌಡ್ರ್ ಹಾಕ್ಕೊಳ್ಳೋದೇ ಇಲ್ಲ ಅಂತ ಹಠ ಮಾಡ್ದೆ. ನಾನು ಬರಬೇಕು ನಿನ್ನಗೂ ನನಗೆ ಕಳಿಸೋದಕ್ಕೆ ಅಂಥೇಳಿ. ಸೊ ಆದರೂ ನಾನು ಬರ್ತೀನಿ ಅಂಥೇಳಿ ಒಂದು ಸ್ವಲ್ಪ ದೂರ ಹೋದೆ ಅಷ್ಟೇ. ಇಲ್ಲ ಬೇಡ ನೀನು ಹೋಗು ವಾಪಸ್ಸು ಅಂತ ಹೇಳಿ ಮತ್ತೆ ನನಗೆ ಬಾಯ್ ಮಾಡಿ ಸ್ಕೂಲ್ಗೆ ಹೊರಡ್ತಾ ಇದ್ದಾನೆ. ಸೊ ಯಾಕೆ ಅಂತ ಹೇಳಿದರೆ ಮತ್ತೆ ನಾನು ಬರೋ ಅಷ್ಟರಲ್ಲಿ ನೀನೆಲ್ಲ ಕೆಲಸ ಮುಗಿಸಿರು ಅಂತ ಹೇಳ್ಕೊಂಡು ಹೇಳ್ದೆ. ಅದಕ್ಕೆ ಸರಿ ಆಯಿತು ಹೋಗಿ ಬಾಯ್ ಚಿನ್ನಿ ಅಂತ ಹೇಳಿಬಿಟ್ಟು ಬಾಯ್ ಮಾಡ್ತಾಯಿದ್ದೀನಿ. ಅವನು ಕೂಡ ಅಷ್ಟೇ ಅಷ್ಟೇ ನೀಟಾಗಿ ಏನು ಯೋಚನೆ ಮಾಡಿದ್ನೋ ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ದೂರ ಹೋಗೋ ಅಷ್ಟರಲ್ಲಿ ನೀನು ಹೋಗು ನಿನ್ನ ಮೇಲೆ ಅಂಥೇಳಿ ಸೊ ಹೇಳಿ ನನಗೆ ಬಾಯ್ ಮಾಡಿ ಹೋಗ್ತಾ ಇದ್ದಾನೆ. ಸೊ ಪಾಪ ಬೆಳಿಗ್ಗೆನೇ ಏಳೋದು ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಕಷ್ಟ ಈ ಚಳಿಯಲ್ಲಿ. ಆದ್ರೂ ಎಬ್ಬಿಸಿ ರೆಡಿಯಾಗಿ ಖುಷಿಯಾಗಿ ಇವಾಗ ಫಸ್ಟ್ ಥರ ಹಠ ಮಾಡಲ್ಲ, ತುಂಬ ನೀಟಾಗಿ ಸ್ಕೂಲ್ಗೆ ಹೋಗ್ತಾನೆ. ಮತ್ತು ಹೋಮ್ವರ್ಕ್ ಮಾಡಿಲ್ಲ ಮಿಸ್ ಹೊಡಿತಾರೆ ಅಂಥೇಳಿ, ಸೊ ಮ್ಯಾಮ್ ಹೊಡಿತಾರೆ ನನಗೆ, ನಾನು ಹೋಮ್ವರ್ಕ್ ಮಾಡಬೇಕು ಅಂಥೇಳಿ ಸೊ ಹೋಮ್ವರ್ಕ್ ಕೂಡ ಮಾಡ್ತಾನೆ. ಡೈಲಿ ನಾವು ನೆನಪು ಮಾಡಿಲ್ಲ ಅಂದರೂ ಅವ್ನು ಫಸ್ಟು ನೆನಪು ಮಾಡಿ ಅವನ ಹೋಮ್ವರ್ಕ್ನ ನಮ್ಮ ಕೈ ನಾನೇ ಕೈ ಹಿಡಿದು, ನಾನಾಗಲಿ ಅಂಜಲಿ ಆಗಲಿ ಚೇತು ಆಗಲಿ ಮೂರು ಜನ ಯಾವ್ದನ್ನ ಸರಿ ನಾನು ಕೆಲಸ ಮಾಡ್ತಾಯಿದ್ರೆ ಅಂಜಲಿ ಚೇತನ್ ಇಬ್ಬರೂ ಅವನ ಕೈ ಹಿಡಿಸಿ ಹೋಮ್ವರ್ಕ್ನ ಮಾಡಿಸ್ತಾರೆ. ಮತ್ತು ಚೇತು ಕರ್ಕೊಂಡು ಹೋಗಿ, ಸೊ ನಾವು ಮನೇಲಿದ್ದರೆ ಚೇತನ್ ಸ್ಕೂಲ್ಗೆ ಹೋಗೋದಿಲ್ಲ, ನಾನು ಮನೆಯಲ್ಲೇ ಇರ್ತೀನಿ ಅಂತೇಳಿ ಸೊ ಮನೆಯಲ್ಲಿ ಇದ್ದ. ಆಮೇಲೆ ಫ್ರೆಂಡ್ಸ್ ಮತ್ತು ಏನಾಯಿತು ಅಂತೇಳಿ ಎಲ್ಲ ಕ್ಲೀನಿಂಗ್ನ ಮಾಡ್ಕೋತಾ ಇದ್ದೀನಿ ಪಾಪು ಕಳಿಸ್ಕೊಟ್ಬಿಟ್ಟು.
ಇವತ್ತು ಮನೆಯಲ್ಲೇ ಇದ್ದೀವಲ್ವ, ಗುರುವಾರ ರಜಾ ಅಂಥೇಳಿ ಇವಾಗ ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಗಳು ಇದೆ. ಸೊ ಇವಾಗ ಗ್ಯಾಸ್ ಉರಿಸ್ಬಿಟ್ಟು ಬಿಸಿನೀರು ಇಡ್ತೀನಿ. ಸೊ ಬಿಸಿನೀರು ಆಗೋ ಅಷ್ಟರಲ್ಲಿ ಹೋಗಿ ಬಟ್ಟೆಗಳೆಲ್ಲ ಮಡಚಿ ಕಸ ಗುಡಿಸಿ ಮನೆ ಒರೆಸ್ಬಿಡ್ತೀನಿ. ಸೊ ಇವತ್ತಿನ ಕೆಲಸ ಬೇಗ ಮುಗಿಸ್ಬೇಕು. ಸೊ ಇನ್ನು ಆಚೆ ಹೋಗೋದು ಕೆಲಸ ಇದೆ ಇವತ್ತು. ಸೊ ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಪಾಪು ಸ್ಕೂಲ್ ಬಿಟ್ಟಾಯಿತು.
ಮತ್ತು ಎಲ್ಲ ಕ್ಲೀನಿಂಗ್ನ ಮಾಡ್ಕೋಬೇಕಿತ್ತು. ಪಾಪು ಸ್ಕೂಲ್ ಕಳಿಸ್ಬಿಟ್ಟು ಬಂದು ಮತ್ತು ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ ಎಲ್ಲನೂ ನೀಟ್ ಮಾಡಿ ಫಸ್ಟು ಕಿಚನ್ ಒಂದು ಕ್ಲೀನಿಂಗ್ ಆಗಿಬಿಟ್ರೆ ಮಿಕ್ಕಿದೆಲ್ಲ ಕೆಲಸನ ಈಸಿಯಾಗಿ ಮಾಡ್ಕೋಬೋದು ಅಂಥೇಳಿ. ಸೊ ಬೇಗ ಬೇಗನೆ ನಾನು ಇನ್ನೇನು ಗುರುವಾರ ರಜೆ ಇರುತ್ತೆ ಅನ್ನುವಾಗಲೇ ಸೊ ಅದಕ್ಕೋಸ್ಕರ ನಾನು ಮತ್ತೆ ಎಲ್ಲನೂ ಕ್ಲೀನ್ ಹಿಂದೆ ಎರಡು ಒಂದು ವಾರ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿ ಸ್ಟಾರ್ಟ್ ಮಾಡ್ಕೋತೀನಿ. ಮತ್ತು ಗುರುವಾರ ಇರೋ ದಿವಸ ಸ್ವಲ್ಪ ಕಡಿಮೆ ಕೆಲಸ. ಸೊ ಹಿಂದೆ ಕ್ಲೀನ್ ಮಾಡ್ಕೊಂಡಿದ್ನಲ್ವ, ಸೊ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಾನು ಗುರುವಾರ ಸ್ವಲ್ಪ ಕಡಿಮೆ ಕೆಲಸ ಆಗಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಏನೋ ಆಗಿತ್ತು ನಾನೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ. ಮತ್ತು ಹಾಸಿಗೆ ಎಲ್ಲ ಕ್ಲೀನ್ ಮಾಡಿ ದಿಂಬು ಕವರೆಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಸೊ ಅದನ್ನೆಲ್ಲ ಸೆಟ್ ಮಾಡಿ ಅಷ್ಟರಲ್ಲಿ ಕರೆಂಟ್ ಕೂಡ ಹೋಯಿತು ಫ್ರೆಂಡ್ಸ್. ಕರೆಂಟ್ ಹೋದ್ಮೇಲೆ ಮತ್ತೆ ನಾವು ಆಚೆ ಎಲ್ಲ ಹೋಗಬೇಕು ಅಂತೇಳಿ ಸೊ ಆಚೆ ಎಲ್ಲ ನಾನು ಚೇತು ಪಾಪು ನಮ್ಮ ಮನೆಯವ್ರು ಮೂರು ಜನನೂ ಹೋಗ್ತಾಯಿದ್ದೀವಿ. ಮತ್ತು ಅಲ್ಲಿಂದ ಹೋಗ್ಬಿಟ್ಟು ಬಂದು ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂಥೇಳಿ ಹೋಗ್ಬಿಟ್ಟು ಬಂದು ಮಾಲ್ ಹತ್ರ ಹೋಗಿದ್ವಿ. ಮತ್ತು ಅಲ್ಲಿ ನಾವು ಹೋಗೋ ಜಾಗದಲ್ಲಿ ಬೋರ್ ಕೊರೀತಾ ಇದ್ದರು, ಅದನ್ನು ಸ್ವಲ್ಪ ನಾನು ರೆಕಾರ್ಡ್ಸ್ನ ಮಾಡ್ಕೊಂಡ್ಬಂದು ಮತ್ತು ಡಿಮಾರ್ಟ್ಗೆ ಹೋಗಿದ್ವಿ. ಇಲ್ಲೇ ನಮ್ಮ ಮನೆ ಹತ್ರ ಇರುವಂಥ ಡಿಮಾರ್ಟ್ಗೆ. ಸಿಕ್ಕಾಪಟ್ಟೆ ರೇಟ್ ಅಂದರೆ ಸಿಕ್ಕಾಪಟ್ಟೆ ರೇಟು. ಸೊ ನಮ್ಮಂಥವ್ರು ತೊಗೊಳೋಕೆ ಆಗೋದೇ ಇಲ್ಲ ಏನೋ, ಅಷ್ಟು ರೇಟ್ ಇದೆ. ಒಂದೊಂದು ಚಿಕ್ಕ ಚಿಕ್ಕ ಐಟಮ್ ಮೇಲೆ ಐನೂರು ಆರುನೂರು. ಸೊ ಒಂದೊಂದು ವಸ್ತುಗೆ ಇಷ್ಟಿಷ್ಟು ರೇಟ್ ಅಂತ, ಬಟ್ ಅಷ್ಟೇ ಕ್ವಾಲಿಟಿವ್ ಆಗಿರುತ್ತೆ, ತುಂಬಾ ಚೆನ್ನಾಗಿರತ್ತೆ.
ರೇಟ್ ಕೊಡ್ಬೋದೇನೋ ನನಗೆ ಗೊತ್ತಿಲ್ಲ, ಬಟ್ ಅದೇ ಸಖತ್ ರೇಟ್ ಆಗಿತ್ತು. ಸೊ ನಮ್ಮ ಬಡವ್ರು ಇರೋರು ಡಿಮಾರ್ಟ್ಗೆಲ್ಲ ಹೋಗಿ ತೊಗೊಳಕ್ಕೆ ನಿಜವಾಗ್ಲೂ ಆಗೋದಿಲ್ಲ, ಅಷ್ಟು ರೇಟ್ ಇರುತ್ತೆ. ಕೆಲವೊಂದು ರೇಷನ್ ಐಟಮ್ ಮಾತ್ರ ಸ್ವಲ್ಪ ಕಡಿಮೆ ಇತ್ತು. ಸೊ ಮನೆಗೆ ಪಾತ್ರೆ ಆ ಥರ, ಮತ್ತು ಈ ಆಟ ಸಾಮಾನು ಏನಿದೆ, ಸೊ ಪಾಪು ಇಟ್ಕೊಂಡಿರೋ ಅಂಥ ಗನ್ನು ಇನ್ನೂರು ರೂಪಾಯಿ ಅಂತ ಹಾಕಿದ್ದಾರೆ ಒಂದು ಪೀಸ್ಗೆ. ತುಂಬಾ ರೇಟು, ಆದರೆ ಅಷ್ಟೇ ಚೆನ್ನಾಗಿರುತ್ತೆ, ಗಟ್ಟಿಯಾಗಿ ಬಾಳಿಕೆ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ತಗೋಬೋದು. ಬಟ್ ರೇಟ್ ಜಾಸ್ತಿ ಸ್ವಲ್ಪ, ಬಟ್ ಅದು ಕ್ವಾಲಿಟಿ ವೈಸ್ ಲೆಕ್ಕ ಹಾಕಿದ್ರೆ ಸೊ ಪರವಾಗಿಲ್ಲ, ರೇಟ್ ಓಕೆ ಅಂತ ಅನಿಸುತ್ತೆ. ಬಟ್ ರೇಷನ್ ಐಟಮ್ ಮಾತ್ರ ಸ್ವಲ್ಪ ಸ್ವಲ್ಪ ಅಂಗಡಿಯಿಂದ ಒಂದು ಎರಡು ರೂಪಾಯಿ ಹಾಗೆ ಕಡಿಮೆ ಇತ್ತು. ಒಂದೊಂದು ಕೆ ಜಿ ಸಕ್ಕರೆ ಆಗೋದು. ಸೊ ಅಂಗಡಿಯಲ್ಲಾದರೆ ಫಾರ್ಟಿ ಫೈವ್ ರುಪೀಸ್ ಇರುತ್ತೆ, ಸೊ ಡಿಮಾರ್ಟಲ್ಲಿ forty one rupee forty two rupees ಆ ಥರ ಇತ್ತು. ಸೊ ಅದನ್ನೆಲ್ಲ ಬಂದ್ವಿ. ಮತ್ತು ಈ ಕೀ ಪಂಚ್ ಅಂಜಲಿ ನೋಡ್ತಾ ಇತ್ತು. ಸೊ ಕೀ ಪಂಚ್ ಮೇಲೆ ಎಪ್ಪತ್ತು ರೂಪಾಯಿ ಮೇಲೆ ಹಾಕಿದರು, ಇನ್ನೂರು ರೂಪಾಯಿ ಸ್ವಲ್ಪ ಚೆನ್ನಾಗಿರೋದು, ಒಂದು ಸ್ವಲ್ಪ ಗೊಂಚಲು ಚೆನ್ನಾಗಿರೋದು ಇನ್ನೂರೈವತ್ತು ಆ ಥರ ಇತ್ತು. ಮತ್ತು ಈ ಥರ ಪಾತ್ರೆಗಳೇನು ನೋಡ್ತಾ ಇದ್ದೀರಾ, ಸೊ ಪಾತ್ರೆಗಳು ಒಂದೊಂದು ಪಾತ್ರೆ ಮೇಲೆ ಐನೂರು ಆರುನೂರು ಸಿಂಗಲ್ ಪೀಸ್ ಮೇಲೆ ಅಷ್ಟು ರೇಟ್ ಇತ್ತು. ಸೊ ಏನೂ ತೊಗೊಳ್ಳಿಲ್ಲ, ಬರೀ ಸಕ್ಕರೆ ಮತ್ತು ಎಣ್ಣೆ, ಒಂದೆರಡು ಐಸ್ ಕ್ರೀಮ್ ಪಾಪುಗೆ ಅಂಜಲಿಗೆ ಇಬ್ಬರು ಐಸ್ ಕ್ರೀಮ್ ತಿನ್ನಿಸ್ಕೊಂಡು ಕರ್ಕೊಂಬಂದ್ವಿ. ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಸಾಮಾನುಗಳೆಲ್ಲ, ನೋಡೋದಕ್ಕೆ ಸಖತ್ತಾಗಿತ್ತು. ಆದರೆ ಅದನ್ನು ತಗೊಳ್ಳಿಲ್ಲ ನಾವು, ತುಂಬಾ ರೇಟ್ ಇತ್ತು. ಟಿಫನ್ ಬಾಕ್ಸ್ ಎರಡು ಬೇಕಿತ್ತು ನನಗೆ ಸ್ಕೂಲ್ ಮಕ್ಕಳಿಗೆ, ಇವಾಗ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ. ಸೊ ಅಂಜಲಿ ಕಾಲೇಜ್ಗೊಂದು ಬೇಕಿತ್ತು, ಸ್ವಲ್ಪ ದೊಡ್ಡದಾಗಿರೋದು, ಸಿಗಲಿಲ್ಲ ಅದು. ಅಂದರೆ ಸ್ವಲ್ಪ ಒಂಥರ ಬೇರೆ ಥರ ಡಿಸೈನ್ ಇತ್ತು. ಸೊ ನಾನಿವಾಗ ನೋಡ್ತಾ ಇರೋಂಥ ಕಪ್ಪು ಇನ್ನೂರ ಐವತ್ತು ರೂಪಾಯಿ ಅಂತೆ ಒಂದು. ಸೊ ಅದನ್ನೇ ಅಂಜಲಿಗೆ ಹೇಳ್ತಾ ಇದ್ದೀನಿ, ಇಷ್ಟು ರೇಟ್ ಇದೆ ನೋಡು ಅಂಜಲಿ ಅಂತ ಹೇಳಿ. ಅಷ್ಟೊಂದು ರೇಟಾಗಿದೆ, ಬಟ್ ಪರವಾಗಿಲ್ಲ, ಕೊಡ್ಬೋದು ಅನಿಸುತ್ತೆ. ಸೊ ನೋಡ್ಬೋದು ಈ ಗ್ಲಾಸ್ಗಳೇನಿದೆ, ಚಿಕ್ಕ ಚಿಕ್ಕ ಟೀ ಗ್ಲಾಸ್ಗಳು ಕೂಡ ಒಂದು ಗ್ಲಾಸ್ ಮೇಲೆ ನಾನ್ನೂರು ರೂಪಾಯಿ ನೋಡ್ಬಿಟ್ಟು ಶಾಕ್ ಆಗೋಯ್ತು. ಸೊ ನಾನಿವಾಗ ಎತ್ಕೊಂಡಿರೋಂಥ ಪಾತ್ರೆ ಎರಡು ಸಾವಿರ ರೂಪಾಯಿ ಅಂತ ಹಾಕಿದ್ರು ಬೋರ್ಡು. ಸೊ ನಾವೆಲ್ಲ ನೋಡಿಬಿಟ್ಟು ಇಟ್ಬಿಟ್ಟು ಬರೋದೇ ಸರಿ ಅಂತ ಹೇಳಿಬಿಟ್ಟು ನಗ್ತಾಯಿದ್ದೀನಿ. ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಥರ ಗ್ಲಾಸು, ಒಂದು ಗ್ಲಾಸ್ ಬಂದುಬಿಟ್ಟು ಫೋರ್ ಏಯ್ಟಿ ಫೈವ್ ಫೋರ್ ಆ ಥರ ಹಾಕಿದ್ದಾರೆ ಅವರು. ಸೊ ಏನಕ್ಕೆ ಇಷ್ಟು ರೇಟು ಅಂತ ಗೊತ್ತಾಗಲಿಲ್ಲ ನನಗೆ. ಸೊ ಏನು ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗಿ ಸಕ್ಕರೆ ಎಣ್ಣೆ ತೊಗೊಂಡು ಬಂದ್ವಿ ಫ್ರೆಂಡ್ಸ್ ನಾವು. ನೋಡಿ ಅದೇ ಚೆನ್ನಾಗಿತ್ತು ಎಲ್ಲ, ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಜೋಡಿಸಿರ್ತಾರಂದರೆ ನಿಜವಾಗ ತುಂಬಾ. ಮತ್ತು ಮಕ್ಕಳನ್ನ ಕರ್ಕೊಂಡು ಹೋಗೋದು ಡೇಂಜರ್, ಯಾಕಂದರೆ ಗ್ಲಾಸ್ಗಳು ಅಷ್ಟು ಇರ್ತವೆ, ಏನನ್ನ ಸ್ವಲ್ಪ ದಬ್ಬಿಟ್ರೆ ಸಾಕು ಎಲ್ಲ ಒಡೆದು ಹೋಗ್ತವೆ, ಅಷ್ಟು ಡೇಂಜರಾಗಿ ಇಟ್ಟಿರ್ತಾರೆ. ಅಂದರೆ ನೀಟ್ ಇಟ್ಟಿರ್ತಾರೆ, ಇನ್ನು ಮಕ್ಳ ಕೈಲಿ ಸಿಕ್ಕಿದ್ರೆ ಏನು ಮಾಡ್ತಾರೆ, ತಗಲ್ಸ್ಬಿಡ್ತಾರೆ, ಗೊತ್ತಾಗಲ್ಲ ಅಂಥೇಳಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ಎಲ್ಲ ನೋಡಿದ ಕೂಡಲೇ ತಗೋಬೇಕು ಆ ಥರ ಅನಿಸುತ್ತೆ. ಎಷ್ಟು ಚೆನ್ನಾಗಿ ಕ್ವಾಲಿಟಿ ವೈಸು ತುಂಬ ಚೆನ್ನಾಗಿತ್ತು. ಸೊ ನೋಡೋಣ ಯಾವಾಗನ ಸಾಧ್ಯ ಆದರೆ ತಗೊಳ್ಳೋಣ ಅಂದ್ಕೊಂಡು ಏನು ತೊಗೊಂಡಿರ ಹಾಗೆ ಎಲ್ಲ ನೋಡ್ಕೊಂಡು ವಿಡಿಯೋ ಮಾಡಿಕೊಂಡು ಸೊ ಬಂದ್ವಿ. ಏನೋ ಒಂದು ರೌಂಡ್ ಹೋಗಿ ಬರೋದು ಖುಷಿ ಆಗುತ್ತೆ. ಬಟ್ ಹೋಗಿ ಖಾಲಿ ಬರೋದಕ್ಕಿಂತ ಏನಾದರೂ ಒಂದು ತೊಗೊಂಬಂದರೆ ನಮಗೂ ಒಂದು ಬೆಸ್ಟು ಅಂತ ಅನ್ಸುತ್ತಲ್ವ, ಅದಕ್ಕೋಸ್ಕರ. ಸೊ ಮನೇಲಿ ಹೇಗೋ ಸಕ್ಕರೆ ಮತ್ತು ಎಣ್ಣೆ ಖಾಲಿ ಆಗಿತ್ತಲ್ವ, ಸೊ ಹಂಗೆ ತೊಗೊಂಬಂದ್ಬಿಡೋಣ ಅಂತ ತೊಗೊಂಬಂದ್ವಿ. ಮತ್ತು ಒಂದು ಚೀಸು ಮತ್ತು ಪಿಜ್ಜಾ ಸಾಸ್ ತೊಗೊಂಡೆ ಒಂದು.
ಪಾಪು ಮತ್ತು ಒಂದು ಬೆಣ್ಣೆ ಇಷ್ಟು ಮಾತ್ರ ತಗೊಂಡು ತಳಗಡೆ ಬಂದು ಬಿಲ್ ಹಾಕಿಸಿ ಬಂದ್ವಿ ಫ್ರೆಂಡ್ಸ್. ಮತ್ತು ಇವತ್ತಿನ ವ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಓಕೆನಾ? ಮತ್ತು ಹೇಗೆ ಅನಿಸುತ್ತೆ ನನ್ನ ವೀಡಿಯೋಸು, ಮತ್ತು ಯಾವ ಥರ ವೀಡಿಯೋಸ್ ಎಲ್ಲ ಮಾಡಬೇಕು ಇಷ್ಟ ಆಗುತ್ತೆ ನಿಮಗೆ ಅಂಥೇಳಿ ಸೊ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ನಾನು ಆ ಥರ ವೀಡಿಯೋಸನ್ನು ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಮನೆ ಬಿಟ್ಟು ಅಂಗಡಿ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸೊ ಈ ಥರ ಇವತ್ತೊಂದು ದಿವಸ ರಜೆ ಆಯಿತು ಅಂಥೇಳಿ ಆಚೆ ಬಂದಿರೋವಂಥದ್ದು, ಇಲ್ಲಾಂದರೆ ಅದು ಕೂಡ ಬರೋಲ್ಲ. ಇನ್ನು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ, ಸೊ ಎಲ್ಲೂ ಹೋಗೋಕೆ ಟೈಮ್ ಇರೋಲ್ಲ. ಅದಕ್ಕೋಸ್ಕರ ಏನೋ ಹೊರಗಡೆ ಕೆಲಸ ಇತ್ತು ಅಂಥೇಳಿ ಸೊ ಹೋದ್ವಿ. ಮತ್ತು ಅಂಜಲಿ ಕಾಲೇಜ್ಗೆ ಅಂಥೇಳಿ ಸ್ವಲ್ಪ ಬುಕ್ಸ್ ಕೂಡ ತೊಗೋಬೇಕು. ಸೊ ಅದನ್ನು ಇನ್ನೊಂದು ದಿವಸ ಇನ್ನೊಂದು ವ್ಲಾಗಲ್ಲಿ ಶೇರ್ ಮಾಡ್ಕೋತೀನಿ ನಾನು. ಸೊ ಆ ವ್ಲಾಗ್ಸ್ನು ಕೂಡ ಮಿಸ್ ಮಾಡ್ದಿರ ನೋಡಿ. ಮತ್ತು ಇವತ್ತಿನ ವ್ಲಾಗ್ಸಲ್ಲಿ ಒಂದು ಪಪ್ಪಾಯ ಹಣ್ಣು ಫುಲ್ ಹಣ್ಣಾಗಿದೆ, ಅದರದ್ದು ಸ್ಮೂತಿ ಕೂಡ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಹೇಗಿರತ್ತೆ, ಸೊ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ಹೇಗಿರತ್ತೆ ಅಂತ ನೀವು ಕಮೆಂಟ್ ಮಾಡಬೇಕು. ಸೊ ಕಮೆಂಟ್ ಮಾಡಿ, ಓಕೆನಾ? ಸೊ ಬನ್ನಿ, ಮನೆಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ಮಾರ್ಕೆಟಿಂದ ಬಂದು ಇವಾಗ ಅಷ್ಟೇ ಸಿಕ್ಕಾಪಟ್ಟೆ ರೇಟ್ ಇದೆ ಫ್ರೆಂಡ್ಸ್. ನಾನು ಸೊ ವಿಡಿಯೋಲ್ಲಿ ಮಾತಾಡ್ತಾ ಹೋಗ್ತೀನಿ, ಸೊ ನೋಡಿ ಕೇಳಿಸ್ಕೊಳ್ಳಿ. ಮತ್ತು ಇವಾಗ ಬರೀ ಎಣ್ಣೆನೂ ಸಕ್ಕರೆ ತಗೊಬಂದ್ವಿ. ಅಡುಗೆಗೆ ಇಡ್ತಾ ಇದ್ದೀನಿ, ಇವಾಗ ಅಡುಗೆ ಮಾಡ್ಕೋಬೇಕು. ಸೊ ನೋಡಿ, ಪಪ್ಪಾಯ ಹಣ್ಣು ತಗೊಂಡಿದ್ದೆ ನಾನು, ಫುಲ್ಲು ಹಣ್ಣಾಗಿ ಮೆತ್ತಗಾಗಿದೆ. ಸೊ ಇದು ಪಪ್ಪಾಯ ಹಣ್ಣು ಸ್ಮೂತಿ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಬನ್ನಿ, ಇದರ ಫಸ್ಟು ಸ್ಮೂತಿ ಮಾಡ್ಕೊಳ್ಳೋಣ. ಅದಕ್ಕೆ ಮುಂಚೆ ರೈಸ್ ಇದೆ, ಗ್ರೇವಿಗೆ ಇಡ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟು ಅಡುಗೆ ಮಾಡಿಬಿಟ್ಟು ಆಮೇಲೆ ಸ್ಮೂತಿನ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಕಟ್ ಮಾಡೋಕ್ಕಾಗದೇ ಇಲ್ಲ, ಫುಲ್ಲು ಹಣ್ಣಾಗಿದೆ. ಸೊ ಈ ರೀತಿಯಾಗಿ ಜಿಬತ್ಕೊಂಡಿದ್ದೀನಿ. ಅಂದರೆ ಈ ಸ್ಪೂನಿಂದ ಎಲ್ಲನೂ ಮೇಲೆದು ಫುಲ್ಲು ಪಲ್ಪ್ ಮಾತ್ರ ತೆಗಿತಿದ್ದೀನಿ. ಸೊ ಒಂದು ಮಿಕ್ಸಿ ಜಾರ್ಗೆ ಏನೂ ಹಾಕಲ್ಲ ನಾನು, ಸಿಂಪಲಾಗಿ. ಸೊ ಈ ಹಣ್ಣು ಏನಿದೆ, ಸೊ ಹಣ್ಣು ಹಾಕ್ಬಿಟ್ಟು ಇದಕ್ಕೆ ಒಂದು ಎರಡೇ ಎರಡು ಸ್ಪೂನ್ ಸಕ್ಕರೆ ಹಾಕೋತೀನಿ. ಸೊ ನೋಡಿ, ಒಂದು ಎರಡೇ ಎರಡು ಸ್ಪೂನ್ ಸಕ್ಕರೆ ಅಷ್ಟೇ. ಮಿಕ್ಸಿ ಮಾಡೋಣ, ಯಾಕಂದರೆ ಹಣ್ಣು ತುಂಬಾ ಸ್ವೀಟಾಗಿದೆ ಅಲ್ವಾ. ಸೊ ಅದಕ್ಕೋಸ್ಕರ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು ಸ್ಮೂತಿ. ಸೊ ನೋಡಿ, ಚೆನ್ನಾಗಿ ಆಯಿತು. ಇವಾಗ ಗ್ಲಾಸಿಗೆ ಸರ್ವ್ ಮಾಡಿದ್ರೆ ಸೊ ರೆಡಿ ಆಯಿತು ಪಪ್ಪಾಯ ಹಣ್ಣಿನ ಸ್ಮೂತಿ ರೆಸಿಪಿ. ತುಂಬ ಟೇಸ್ಟಿಯಾಗಿರುತ್ತೆ ನೋಡಿ. ಒಂದು ಗ್ಲಾಸ್ ಒಂದು ಪಪ್ಪಾಯಲ್ಲಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಪಪ್ಪಾಯ ಹಣ್ಣಿನ ಸ್ಮೂತಿ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ನಂಗೆ ಸಖತ್ ಇಷ್ಟ ಪಪ್ಪಾಯ ಹಣ್ಣು ಅಂದರೆ. ಸೊ ಬನ್ನಿ, ಇವಾಗ ಅಡುಗೆ ಆಗುವಷ್ಟರಲ್ಲಿ ಪಪ್ಪಾಯ ಹಣ್ಣಿನ ಸ್ಮೂತಿನ ತಿನ್ನೋಣ. ಇಲ್ಲ ವೇಸ್ಟ್ ಆಗಿಬಿಡ್ತಾಯಿತ್ತು ಇದು.